ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರಿಂದ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಭ್ರಷ್ಟ ಇಂಜಿನಿಯರ್ ಇಲಾಖೆಗೆ.
ಇನ್ನು ಪ್ರತಿಭಟನೆಯಲ್ಲಿ ಸ್ಮಾರ್ಟ್ ಎನರ್ಜಿ ಮೀಟರ್ ಬೆಲೆಯನ್ನ ಒಂಬೈನೂರ ಐವತ್ತು ರೂಪಾಯಿಗಳಿಂದ ಐದು ಸಾವಿರ ರೂಪಾಯಿಗೆ ಏರಿಕೆ, ನಗರ ವ್ಯಾಪ್ತಿಯ ವಿದ್ಯುತ್ ಇಲಾಖೆಯ ಕಚೇರಿಗಳಲ್ಲಿನ ನೆಟ್ವರ್ಕ್ ಸಮಸ್ಯೆ, ಎರಡನೇ ದರ್ಜೆ ವಿದ್ಯುತ್ ಗುತ್ತಿಗೆದಾರರಿಗೆ ಪ್ರಥಮ ದರ್ಜೆ ವಿದ್ಯುತ್ ಪರವಾನಗಿ ನೀಡಲು ಹತ್ತನೇ ತರಗತಿಯ ಕನಿಷ್ಠ ಅರ್ಹತೆಯನ್ನ ತೆಗೆದು ಅನುಭವದ ಆಧಾರದ ಮೇಲೆ ಪರವಾನಗಿ ನೀಡಬೇಕು, ಗ್ರಾಮಾಂತರ ವ್ಯಾಪ್ತಿಯಲ್ಲಿನ ಹಿಂದೆ ಅಕ್ರಮವಾಗಿ ಪಡೆದಿದ್ದ ಕೃಷಿ ವಿದ್ಯುತ್ ಸಂಪರ್ಕವನ್ನ ಸಕ್ರಮಗೊಳಿಸಬೇಕು, ಹೀಗೆ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ವಿದ್ಯುತ್ ಗುತ್ತಿಗೆದಾರರು ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನೆಯ ವೇಳೆಯಲ್ಲಿ ಮಾತನಾಡಿದ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆಯ ಬಗ್ಗೆ ವಿವರಿಸಿದರು.
ಏನ್ ಸರ್
ಉದ್ದೇಶ ತಮಗೆಲ್ಲ ಗೊತ್ತಿದ್ದಂಗೆ ಈಗ ಬಂದಂತ ಸರ್ಕಾರದವರು ಈಗ ವಿದ್ಯುತ್ ಬಳಕೆದಾರರು ಎಲ್ಲ ಒಂದು ರೀತಿಯ ಬಳಕೆದಾರ, ಅಂದ್ರೆ ಇಂಡಸ್ಟ್ರೀಸ್ ಇರಬೇಕು, ಸಾಮಾನ್ಯ ಮನೆ ಬಳಕೆದಾರರು ಇರಬೇಕು, ವಾಣಿಜ್ಯ ಸಂಕೀರ್ಣದವರು ಇರಬೇಕು, ಜನಸಾಮಾನ್ಯರು, ರೈತರು, I P ಸೆಟ್ಗೆ ಈ ತರ ಅವರಿಗೆಲ್ಲ ಈಗಿರುವಂತ ಸ್ಟ್ಯಾಟಿಕ್ ಮೀಟರ್ಸ್ ಏನು ಡಿಜಿಟಲ್ ಮೀಟರ್ಸ್ ಆಲ್ರೆಡಿ ಆಗಿದೆ, ಅವು ಆಲ್ರೆಡಿ ಅಕ್ಯುರೇಸಿ ಪ್ರೂವ್ ಆಗಿದೆ. ಇಷ್ಟಾಗಿಯೂ ಅದನ್ನ ಬದಲಾವಣೆ ಬದಲಾವಣೆ ಮಾಡಿ ಈಗ ಸ್ಮಾರ್ಟ್ ಮೀಟರ್ ಅಂತ ಮಾಡಿ ಅದನ್ನ ಪ್ರೀಪೇಡ್ ಪೋಸ್ಟ್ ಪೇಡ್ ನಲ್ಲಿ ತರ್ತಿದ್ದಾರೆ. ಅದ್ರ ಕಾಸ್ಟ್ ಬಂದ್ಬಿಟ್ಟು ಆಕ್ಚುಲಿ ನಾವು ಮಾರ್ಕೆಟ್ ನಲ್ಲಿ ಮಾರ್ಕೆಟ್ ನಲ್ಲಿ ಅವನ್ನ ಖರೀದಿ ಮಾಡಿ ಓಪನ್ ಮಾರ್ಕೆಟ್ ನಲ್ಲಿ ಅವೈಲೇಬಲ್ ಇದೆ, ಖರೀದಿ ಮಾಡಿ ಇವ್ರದೇ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿದಾಗ ಅದರದ್ದು ಪರ್ಚೇಸ್ ರೇಟು ಅಷ್ಟಿಲ್ಲ. ಇದಕ್ಕೆ ಗಜಗಜಾಂತರ ವ್ಯತ್ಯಾಸ. ಇವರು ನೋಡಿದರೆ ಸಿಕ್ಕಾಪಟ್ಟೆ ಹೊರೆ ಈಗ ಗ್ರಾಹಕರ ಮೇಲೆ ಹಾಕ್ತಾ ಇದ್ದಾರೆ. ಇದಕ್ಕೋಸ್ಕರ ಇದನ್ನ ವಾಪಸ್ ಹಿಂದೆ ಪಡಿ ಹಿಂಪಡಿಬೇಕು. ಹಾಗೂ ಈಗಾಗಲೇ ಸರ್ಕಾರದವರು ನಮ್ಮ ವಿದ್ಯುತ್ ಉದ್ಯೋಗಿದಾರರಿಗೆ ಹಾಗೂ ಗ್ರಾಹಕರಿಗೆ ಏನು ತೊಂದರೆ ಕೊಡ್ತಾರೆ ಕೆಲವೆಲ್ಲ ಕಾನೂನುಗಳನ್ನು ತಂದು ಅವನ್ನೆಲ್ಲ ಹಿಂಪಡಿಬೇಕಂತ ಉದ್ದೇಶಿಸಿ ಈ ಒಂದು ಪ್ರತಿಭಟನೆ ನಡೆಸ್ತಾ ಇದೀವಿ. ಇವೆಲ್ಲ ಆದಷ್ಟು ಬೇಗ ಹಿಂಪಡೆಯವರೆಗೂ ಇವು ನಮ್ಮ ಪ್ರತಿಭಟನೆ ಮುಂದುವರಿತಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಲೋ, ಓಕೆ ಓಕೆ ಸರ್, ಎಲ್ಲಿಂದ ಸರ್ ನೀವು?
ನಾವು ಗುಲ್ ಕಲಬುರಗಿ ಜಿಲ್ಲೆ, ಕಲಬುರಗಿ ಜಿಲ್ಲೆ.
ಎಲ್ಲಿ ಸರ್? ಹೆಸರು ಹೇಳಿ ಸರ್.
ರೈತರದೆಲ್ಲ ಸ್ಟಾಪ್ ಮಾಡಿದಾರೆ ಅಂತ ಹೇಳಿ.
ಹೌದು.
ಹೇಳಿ.
ಆಮೇಲೆ ಇನ್ನೊಂದು ವಿಷಯ ನಮ್ಗೆಲ್ಲ ಗೊತ್ತಿದ್ದಂಗೆ
ಹಾ, ಹೇಳಿ ಸರ್.
ರೈತರು ದೇಶದ ಬೆನ್ನೆಲುಬು ಅಂತಾರೆ.
ಈ ಹೊಸ ಸರ್ಕಾರ ಬಂದ ಮೇಲೆ ಹಿಂದಿನ ಸರ್ಕಾರ ಮಾಡಿದಂತ ರೈತರಿಗೆ I P ಸೆಟ್ಗಳಿಗೆ, ಅಂದ್ರೆ ನೀರಾವರಿ ಪಂಪ್ ಸೆಟ್ಗಳಿಗೆ ವಿದ್ಯುತ್ ನಿಲುಗಡೆಯನ್ನು ಮಾಡಿಬಿಟ್ಟಿದ್ರು. ಐನೂರು ಮೀಟರ್ ಒಳಗಡೆ ಬಂದ್ರೆ ಕೊಡಬೇಕಷ್ಟೇ, ಅದನ್ನೇನೋ ಹೇಳ ಮಾಡಿದ್ರು. ಬಟ್ ಯಾರು ರೈತರು ಮುಂದೆ ಬಂದಿರಲಿಲ್ಲ. ಈಗ ತುಂಬಾ ಹೊರೆ ಆಗ್ತಿತ್ತು ಅಂತೇಳಿ ಈಗ ಅದನ್ನ ಬೇರೆ ರೀತಿಯಲ್ಲಿ ತಂದು ಅವ್ರ ಹದಿನೈದು ಸಾವಿರ ದಂಡ ಕೊಡಬೇಕು, ಆಮೇಲೆ ಅದನ್ನು ಅದನ್ನ ಮಾಡ್ಕೋಬೇಕಂತ ಈ ಒಂದು ಹೆಚ್ಚಿನ ಹೊರೆಯನ್ನು ರೈತರ ಮೇಲೆ ಹಾಕ್ತಾ ಇದ್ದಾರೆ. ಹಾಗೂ ಬಳಕೆದಾರರಿಗೆ ಈಗ ಏನ್ ಸ್ಮಾರ್ಟ್ ಮೀಟರ್ ಆಗೋದ್ರಿಂದ ಸಾಕಷ್ಟು ಕಾಸ್ಟ್ ಸಿಕ್ಕಾಪಟ್ಟೆ ಇದೆ, ಯಾರು ಮುಂದೆ ಬರ್ತಾ ಇಲ್ಲ. ಅದನ್ನ ಅದಕ್ಕೆ ಹಿಂಪಡಿಬೇಕು. ಈಗ ಇದ್ದ ಸ್ಟ್ಯಾಟಿಕ್ ಮೀಟರ್ ಓಕೆ ಇದೆ, ಅದನ್ನ ಮುಂದುವರಿಸಿ ಅಂತ ಹೇಳ್ತಾ ಇದ್ದಾರೆ.
ನಿಮ್ ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಬಸವರಾಜ್ ಮಾಲಿಪಳ್ಳಿ ಅಂತ, ಕಲಬುರಗಿ ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಕಲಬುರಗಿ ಜಿಲ್ಲೆ.
Thank you sir. ನಿಮ್ಮ ನಂಬರ್.
ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ,
ಮೇಡಮರೇ, ಬನ್ನಿ ಬನ್ನಿ.
ನೇಷನ್ಸ್ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ಗೆ ನಾವು ಕೊಡ್ತೀವಿ ಅಂತ
ಹೇಳಿ ಸರ್.
ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಸ್ಮಾರ್ಟ್ ಮೀಟರ್ಸು ಮತ್ತು ಹಾಗೆ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಟ್ರಾನ್ಸ್ಫಾರ್ಮರ್ ಕೊಡ್ತಿಲ್ಲ, ಮತ್ತು ಪರಿವರ್ತಕ ಶುಲ್ಕಗಳು ಟೆಸ್ಟಿಂಗ್ ಚಾರ್ಜಸ್ ಎಲ್ಲ ಜಾಸ್ತಿ ಮಾಡಿದ್ದಾರೆ.
ಅಶೂರೆನ್ಸ್ ಅನ್ನು ಕೊಟ್ಟು ಪತ್ರವನ್ನು ಕೊಟ್ಟು, ಹಾಗೆ ಹಲವಾರು ಬೇಡಿಕೆಗಳಿತ್ತು. ಆ ಒಂದು ಹಲವಾರು ಬೇಡಿಕೆಗಳು ಅವ್ರಿಗೇನು address uniform cost, maintenance cost, tender ಮೇಲೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಕೊಡೋದು. ಹಾಗೆ ಅವರಲ್ಲಿ ಟೆಂಡರ್ ಏನಿತ್ತು ಅಂದ್ರೆ ಹೈಯೆಸ್ಟ್ ಯಾರು ಇ ಎಂ ಟಿ ಅನ್ನು ಕೊಡ್ತಾರೋ ಅವ್ರಿಗೆ ಟೆಂಡರ್, ಹೈಯೆಸ್ಟ್ ಸೆಕ್ಯೂರಿಟಿ ಡೆಪಾಸಿಟ್ ಕೊಟ್ಟವರಿಗೆ ಟೆಂಡರ್.
ಹಾಗೆ ಲೋಕಲ್ ಕಾಂಟ್ರಾಕ್ಟ್ರಿಗೆ ಕೆಲಸಗಳು ಆಗ್ತಾ ಇಲ್ಲ, ಸೂಪರ್ ಗ್ರೇಡ್ ಕಾಂಟ್ರಾಕ್ಟು ಕೆಲಸ ಬೇಕು ಅಂತ. ಉದಾಹರಣೆಗೆ ಏನಾಗಿದೆ ಅಂದರೆ, ಈಗ ನಮ್ಮ ಹಳ್ಳಿಗಾಡುಗಳಲ್ಲಿ ಹಳ್ಳಿಗಾಡಲ್ಲಿ ಅಂದರೆ ರೈತರೇ ನಮ್ಮ ಎಲುಬು ಎಲುಬು ನಾವು ರೈತರ ಪರ ಸರ್ಕಾರ ಅಂತ ಇವ್ರು ಹೇಳ್ತಾರಲ್ವ, ಎಲ್ಲಿ ರೈತರ ಪರ ಸರ್ಕಾರ?
ಅದ್ ನಾನು ಹೇಳ್ದೆ. ಅಂದ್ರೆ ನಾವು ಮಾಡ್ತಿರೋ ಮೂಲ ಉದ್ದೇಶ, ಯಾರು ಬಂಡವಾಳವನ್ನ ಇಟ್ಟಿದ್ದಾರೆ ಅವರೇ ಬದುಕಬೇಕು.
ಇವತ್ತೊಬ್ಬ ರೈತರ ಏನಾದ್ರು ಒಂದು ತರಕಾರಿ ಬೆಳಿಬೇಕು ಅಂತ ಅಂದರೆ ಎಸೆನ್ಷಿಯಲ್ ಬೇಕಾದ್ರೆ ನಮ್ಗೆ ಇವತ್ತ ನೀರು ಮತ್ತು ವಿದ್ಯುತ್.
ನಾನು ಯಾವಾಗ ಒಬ್ಬ ಬಿ ಡಿಪ್ಲೊಮಾ ಮಾಡಿ ನೇಷನ್ಸ್ ಬಂದಿದ್ದೀನಿ, ಒಬ್ಬ ಬಡ ವಿದ್ಯುತ್ ಗುತ್ತಿಗೆದಾರ, ಅವನು ಈ ರಾಜ್ಯದಲ್ಲಿ ಸ್ವಾವಲಂಬಿಯಾಗಿ ಬದುಕಬೇಕು.
ಈ ಈ ವಿದ್ಯುತ್ ಏನಾಗಿದೆ ಅಂದರೆ ಅವನೆಲ್ಲ ಯಾವುದೋ ಒಂದು ಟಿ ಸಿ ಹಾಕೊಂಡು ಓಡಿಸ್ತಾ ಇರ್ತಾನೆ. ಒಂದು ಟಿ ಸಿ ಸುಟ್ಟೋದ್ರೆ ಇವ್ರಿಗೆ ಒಂದು ಟಿ ಸಿ ಟ್ರಾ ಒಂದು ಎಕ್ಸ್ಚೇಂಜ್ ಮಾಡ್ಕೊಳಕ್ಕೆ ಇವ್ರು ಮಿನಿಮಮ್ಮು ಫಾರ್ಟಿ ಏಯ್ಟ್ ಅವರ್ಸು ಅಂತ ಇವ್ರು ಹೇಳ್ತಾರೆ.
ಅವನು ನಿರುದ್ಯೋಗಿ, ಅಂತವ್ರಿಗೆ ನೀವು ಸ್ಟೇಷನ್ ಕೊಡಲ್ವಾ?
ನಾವು ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಎಕ್ಸ್ಚೇಂಜ್ ಮಾಡ್ತೀವಿ, ಇಲ್ಲಿ ಫಾರ್ಟಿ ಏಯ್ಟ್ ಅವರ್ಸ್ ಆಗ್ತಿಲ್ಲ, ನಾಲ್ಕು ತಿಂಗಳುಗಳು ಆಗ್ತಾ ಇದೆ.
ಹಲವಾರು ಚರ್ಚೆಯಾಗಿ ಕೊನೆಗೆ ಅದನ್ನು ರದ್ದು ಮಾಡಿದ್ರು.
ಈ ಆಯ್ತು, ನಾಲ್ಕು ತಿಂಗಳು ಆಗ್ತಾ ಇದೆ, ಇವ್ರ ಕೈಲಿ ಆಗಲ್ಲ, ಇವ್ರ ಸರ್ಕಾರದಲ್ಲೇ ದುಡ್ಡಿಲ್ಲ, ಆಯ್ತು ಏನು ಮಾಡೋಕ್ಕಾಗ್ತಿಲ್ಲ ಅಂದ್ರು.
ಇದು ಈ ಸಂಘದ ಪತ್ರಕ್ಕಿರುವ ಬೆಲೆ.
ಅದೇ ಒಬ್ಬ ರೈತ ಅವನೇನು ಸ್ವಂತಕ್ಕೆ ಏನಾರ ಪರ್ಚೇಸ್ ಮಾಡಿ ನಾನು ಟಿ ಸಿ ಪರ್ಚೇಸ್ ಮಾಡ್ಕೊಂಡು ಅವ್ನು ಕೆಲಸ ಮಾಡ್ಕೊಂತೀನಿ ಅಂದ್ರೆ ಇವ್ರು ಏನು ಮಾಡಿ ಅದಕ್ಕೂ ದಂಧೆ.
ಅಷ್ಟು ಬದಲಾವಣೆ ಆಯ್ತು. ಬದಲಾವಣೆ ಆದ ನಂತರ ಒಂದು ಶುರುವಾಯ್ತು, ಸೂಪರ್ ಗ್ರೇಡ್ ಮಾತ್ರ ಮಾಡಬೇಕು ಅಂತ ಶುರುವಾಯ್ತು.
ಇವ್ರ ಹತ್ರ ಏನು ಮಾಡ್ತಿದ್ದಾರೆ ಅಂದರೆ, ಮುಂಚೆ ಒಂದು ಹದಿನೇಳು ಸಾವಿರ ಅಮೌಂಟ್ ನಾವು ಕಟ್ಟಿದ್ರೆ, ಡೆಪಾಸಿಟ್ ಆಫೀಸಿಗೆ ಕಟ್ಟಿದ್ರೆ ಇನ್ನೇನು ಮಿಕ್ಕಿದ ಅಮೌಂಟಲ್ಲಿ ಇವ್ರು ಪರ್ಚೇಸ್ ಮಾಡ್ಕೊಂಡು ಇವ್ರ ದುಡ್ಡಲ್ಲಿ ಎಲ್ಲರೂ ಕೊಂಡ್ಕೊಂಬಂದು ಇವ್ರು ಕೆಲಸ ಮಾಡ್ಬೋದು.
ಟೆಂಡರ್ಗಳು ಕರೆದು ಎಗೇನ್ ಬಂದ್ರು. ಅವತ್ತು ಆ ನಿಯೋಗದಲ್ಲಿ ಸೂಪರ್ ಗ್ರೇಡ್ ಕಾಂಟ್ರಾಕ್ಟರ್ ಬಂದಿದ್ರು ನನ್ನ ಬೆಳಗ್ಗೆ ಬರಕ್ಕೆ.
ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಎಸ್ಟಿಮೇಟ್ ಕಾಸ್ಟಿಗೆ ಫೈವ್ ಪರ್ಸೆಂಟ್ ಅಂತ ಅಮೌಂಟು, ಅದರಲ್ಲಿ ಏನಾಗಿದೆ ಒಂದು ಹದಿನೇಳು ಸಾವಿರ ಅಂದರೆ ಇವ್ರು ಏನು ಮಾಡ್ತಾರೆ, ತಿರ್ಗಿ ಅದಕ್ಕೆ ಒಂದು ಮೂರು ಲಕ್ಷ ಆದರೆ ಅದಕ್ಕೆ ಫೈವ್ ಪರ್ಸೆಂಟ್ ಅಮೌಂಟ್ ಕಟ್ಟಿಸ್ತಾರೆ.
ಅದಾದ್ಮೇಲೆ ಸೂಪರ್ ಗ್ರೇಡ್ ಕಾಂಟ್ರಾಕ್ಟ್ ಹೋಗ್ತಾರೆ, ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಹೋಗ್ತಾರೆ. ಸತತವಾಗಿ ಟೆಂಡರ್ ಕರೀತಾರೆ, ಇವ್ರು ಬರ್ತಾರೆ, ನಾವು ಹೋಗಿ ಅಲ್ಲಿಂದ ತಳ್ಳಿತಾ ಇದ್ವಿ.
ಹಾಗೆ ಆಯ್ತು ಫೈವ್ ಪರ್ಸೆಂಟ್ ಅಮೌಂಟ್ ಕಲ್ತಿದ್ದಾರ, ಅದಕ್ಕೂ ಇವ್ರು ಸುಮ್ಮನೆ ಆಗಲಿಲ್ಲ. ಈಗ ಮೊನ್ನೆ ಏನು ಮಾಡಿದ್ರೆ ಶುಲ್ಕಗಳು, ಈಗ ಟೆಸ್ಟಿಂಗ್ ಟೆಸ್ಟಿಂಗ್ ಫೀಸ್ ಎಲ್ಲ ಮೂರುವರೆ ಸಾವಿರ ಇದ್ದಿದ್ದು ಹತ್ತುವರೆ ಸಾವಿರ ಮಾಡಿದ್ದಾರೆ.
ಕೊನೆಗೆ ಮಾನ್ಯ ಇಂಧನ ಸಚಿವರ ಒಂದು ಗೃಹ ಕಚೇರಿಯಲ್ಲಿ ಇಂಧನ ಸಚಿವರು, ಕೆಪಿಟಿಸಿಎಲ್ ಎಂ ಡಿ ಹಾಗೂ ಈ ಸಂಘದ ರಾಜ್ಯಾಧ್ಯಕ್ಷ ಒಂದು ಸಭೆ ಆಗ್ತದೆ.
ಈಗ ರೈತರ ಹತ್ರ ಎಷ್ಟು ಕೊಳ್ಳೆ ಹೊಡಿಬೋದು ಇವರು, ಅಷ್ಟು ಕೊಳ್ಳೆ ಹೊಡಿತಿದ್ದಾರೆ. ಯಾಕೆ ಇವ್ರ ಕೈಲಿ ಶಕ್ತಿ ಇಲ್ವಾ? ಮೂರು ಸಾವಿರ ರೂಪಾಯಲ್ಲಿ ಇವ್ರು ಟೆಸ್ಟಿಂಗ್ ಫೀಸ್ ಇಷ್ಟಿನ ಆಗಿರ್ಲಿಲ್ವಾ? ಈಗ ಹೆಂಗೆ ಜಾಸ್ತಿ ಮಾಡೋದು?
ಆ ಸಭೆಯಲ್ಲಿ ಒಂದು ನಿರ್ಣಯ ಆಗ್ತದೆ.
ಅದರಿಂದ ಏನೂ ಪ್ರಯೋಜನ ಇಲ್ಲ. ಇವರು ನಮ್ಮ ದುಡ್ಡಲ್ಲೇ ನಮ್ಮ ಮೆಟೀರಿಯಲ್ ಹಾಕೊಂಡು ನಮ್ಮನೆ ಕೆಲಸ ಮಾಡ್ಕೊಳಕ್ಕೆ ನಾವು ಇವ್ರು ಸರ್ಕಾರಕ್ಕೆ ದುಡ್ಡು ಕೊಟ್ಟು ಇವ್ರು ಕೆಲಸ ಮಾಡ್ಕೋಬೇಕು.
ನಿರ್ಣಯದ ಪ್ರಕಾರ up to one ten K V ಅವರಿಗೆ ಕ್ಲಾಸ್ ಒನ್ ವಿದ್ಯುತ್ ಗುತ್ತಿಗೆದಾರರನ್ನು ಪರ್ಮಿಷನ್ ಕೊಡಿ ಟೆಂಡರ್ ಅವರನ್ನು ಕೆಲಸ ಮಾಡಿ, ಅಬೌವ್ ಒನ್ ಟೆನ್ ಕೆ ವಿ ಸೂಪರ್ ಗ್ರೇಡ್ ನೇಮಕಾತಿ ಮಾಡಿ.
ಹಾಗೆ ಅಕ್ರಮ ಸಕ್ರಮದಲ್ಲೇ ಇವರು ಟೆಂಡರ್ಗಳು ಕೊಡೋದ್ರ ಬದಲು ಶೀಘ್ರ ಸಂಪರ್ಕ ಅಂತ ಒಂದು ಯೋಜನೆ ಇದೆ. ಆ ಯೋಜನೆ ಪರಿವರ್ತನೆಗಳು ಕೊಟ್ಟರೆ ನಮಗೂ ಅನುಕೂಲ ಆಗುತ್ತೆ, ರೈತರಿಗೂ ಅನುಕೂಲ ಆಗುತ್ತೆ.
ಓಕೆ ಸರ್, welcome.
ಒಂದು Estimate cost ಮೂರು ಲಕ್ಷ ಆದರೆ ಇವರು ಅದನ್ನ ಶೀಘ್ರ ಸಂಪರ್ಕದಲ್ಲಿ ಕೊಟ್ಟರೆ ಅವ್ರಿಗೆ ಹೆಚ್ಚು ಕಡಿಮೆ ಒಂದು ತೊಂಬತ್ತು ಸಾವಿರ ರೂಪಾಯಿನಲ್ಲಿ ಆ ವರ್ಕು ಕಂಪ್ಲೀಟ್ ಆಗುತ್ತೆ.
ಯಾಕಂದ್ರೆ ಸಾವಿರಕ್ಕಿಂತ ಹೆಚ್ಚಿನ ದೇಶದ ಫಿಫ್ಟಿ ತ್ರೀ ಒನ್ ಟೆನ್ ಇದೆ. ಟೂ ಟ್ವೆಂಟಿ ಮತ್ತೆ ಫೋರ್ ಹಂಡ್ರೆಡ್ ಕೆವಿ ಸುಮಾರು ಒಂದು ನೂರು ಚಿಲ್ಲರೆ ಕೊಟ್ಟ ಅರ್ಜಿಯಾಗಿ ಜನವರಿಯಿಂದ ಇಲ್ಲಿವರೆಗೆ ಟೆಂಡರ್ ಕರೀತಾರೆ, ಲೆಟರ್ ಕೊಡು, ಟೆಂಡರ್ ಓಪನ್ ಮಾಡು, ಇಲ್ಲಿವರೆಗೆ ಆದೇಶವನ್ನ ಮಾಡಿಲ್ಲ.
ಇವ್ರಿಗೆ ಹೆಚ್ಚಿಲ್ಲ ಅಂದ್ರೆ ಒಂದು ಎರಡು ಲಕ್ಷ ಬೋರ್ಡಿಗೆ ಸೇವ್ ಆಗುತ್ತೆ, ಸರ್ಕಾರಕ್ಕೂ ಸೇವ್ ಆಗುತ್ತೆ. ಅದನ್ನ ಯಾಕೆ ಕೊಡ್ತಿಲ್ಲ ಅಂದ್ರೆ ಇವ್ರಿಗೆ ಇವ್ರಿಗೆ ಬರೋ ಕಮಿಷನ್ಗಳು ಬರಲ್ಲ, ಅದರಿಂದ ಇವ್ರ ಜಾಬ್ಗಳು ತುಂಬಲ್ಲ. ರೈತರಿಗೆ ಬೇಗ ಇವ್ರು ರೈತರನ್ನೇ ರೈತರನ್ನೇ ಇವ್ರು ಉದ್ಧಾರ ಮಾಡ್ಬೇಕು ಅಂತ ಇಲ್ಲ.
ಯಾವಾಗ ನಾವು ಸ್ಟ್ರೈಕ್ ಅನ್ನ ಮಾಡ್ತೀವಿ ಅಂದಾಗ ಮೊನ್ನೆ ಕೆಪಿಟಿಸಿಎಲ್ ಎಂ ಡಿ ಅವರು ಪತ್ರವನ್ನ ಕಳಿಸ್ತಾರೆ, ಇಮಿಡಿಯೇಟ್ ಆಗಿ ನಿಮ್ಮ ಹತ್ರ ಒಂದು ಸಭೆ ಮಾಡಬೇಕು ಬನ್ನಿ ಅಂತ.
ರೈತರು ಏನಾದ್ರೂ ಆಗಲಿ ಒಟ್ಟಿನಾಗಿ ಇವ್ರಿಗೆ ಇವ್ರ ಜಾಬ್ಗಳಿಗೆ ದುಡ್ಡು ಬೀಳುತ್ತೆ. ಆ ಏನಾರ ಆ ಸ್ಕೀಮ್ ಇದ್ದರೆ, ಶೀಘ್ರ ಸಂಪರ್ಕ ಇದ್ರೆ ಇವತ್ತ ಒಂದು ಒಬ್ಬ ರೈತ ಮಿನಿಮಮ್ ಅವ್ನು ಇನ್ನೇನು ಒಂದು ಪರಿವರ್ತಕ ಕೊಟ್ರೆ ಅವ್ನಿಗೆ ಒಂದು ಎರಡು ಲಕ್ಷ ಹಾಕ.
ನಾನು ಆ ಸಭೆಗೆ ಹೋಗ್ಲಿಲ್ಲ.